ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ, ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ, ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ, ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ, ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯಚತುರಕ್ಷರಾರ್ಥ, ವ್ಯಾಹೃತ್ಯರ್ಥ, ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಚಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ, ಹಿಂದಿನ ಪ್ರವಚನದಲ್ಲಿ ರಾಯರು ಮಧ್ವಾಚಾರ್ಯರನ್ನು ಸಕಲ ಸಚ್ಚಾಸ್ತ್ರಕರ್ತೃಗಳು ಅಂತ ಹೇಳಿದ್ದಾರೆ. ಆಚಾರ್ಯರು ಸಕಲ ಸಚ್ಚಾಸ್ತ್ರಕರ್ತೃಗಳು ಎಂಬುವ ವಿಷಯವನ್ನು ವಿವರಿಸುತ್ತಾ ಮಧ್ವಾಚಾರ್ಯರು 37 ಸರ್ವಮೂಲ ಗ್ರಂಥಗಳನ್ನು ಬರೆದಿದ್ದಾರೆ. ಆ ಗ್ರಂಥಗಳ ಸಂಕ್ಷಿಪ್ತ ಪರಿಚಯ ಮಾಡಿಕೊಂಡಿದ್ದಾಗಿದೆ. ಇವತ್ತು ಸರ್ವ ದುರ್ಮತ ಭಂಜಕಾನ, ಸಕಲ ದುರ್ಮತಗಳನ್ನು ಮರ್ದನ ಮಾಡಿದವರು, ಖಂಡಿಸಿದವರು, ನಾಶ ಮಾಡಿದವರು ಮಧ್ವಾಚಾರ್ಯರು ಅಂತ. ಯಾವುದು ಆ ದುರ್ಮತಗಳು ಅಂತ ಆಚಾರ್ಯರು ಸಕಲ ಸಚ್ಚಾಸ್ತ್ರಕರ್ತೃಗಳು ಎಂಬ ಹೇಳುವ ವಿಷಯದಲ್ಲಿ ಹೇಳಿದ್ದಾಗಿದೆ. ಆದರೆ ಅದನ್ನು ಇಲ್ಲಿ ಸ್ವಲ್ಪ ವಿಸ್ತಾರವಾಗಿ ಹೇಳ್ಕೊಳ್ಳೋಣ. ದುರ್ಮತ ಅಂದರೆ ಏನು? ಕೆಟ್ಟ ಮತ. ದುರ್ಭಾಷ್ಯ ಕೆಟ್ಟ ಭಾಷ್ಯ. ಆಚಾರ್ಯರ ಬ್ರಹ್ಮಸೂತ್ರ ಭಾಷ್ಯಗಳನ್ನು ಪರಿಚಯ ಮಾಡಿಕೊಳ್ಳುವಾಗ ಭಾಷ್ಯ ಅಂದರೆ ಏನು ಅಂತ ಹೇಳಿಕೊಂಡಿದ್ದೇವೆ. ಈಗ ಏಕೆ ಸರ್ವದುರ್ಮತ ಭಂಜಕಾನಾಂ, ಸಕಲ ದುರ್ಮತಗಳನ್ನು ಖಂಡಿಸಿದವರು ಆಚಾರ್ಯರು ಅಂತ ಹೇಳ್ತಾ ಇದ್ದಾರೆ. ಆ ದುರ್ಮತಗಳು, ದುರ್ಭಾಷ್ಯಗಳು ಯಾವುದು ಅಂದರೆ, ಮಧ್ವಾಚಾರ್ಯರು ಅವತಾರ ಮಾಡುವುದಕ್ಕೆ ಮುನ್ನ ಭಗವಾನ್ ವೇದವ್ಯಾಸದೇವರಿಂದ ರಚಿತವಾದ ಬ್ರಹ್ಮಸೂತ್ರಗಳಿಗೆ 21 ಭಾಷ್ಯಗಳು ಬಂತು, ವ್ಯಾಖ್ಯಾನಗಳು ಬಂತು. ಆ 21 ಭಾಷ್ಯಗಳನ್ನು ಕುಭಾಷ್ಯಗಳು, ದುರ್ಮತಗಳು ಅಂತ ಹೇಳಲ್ಪಟ್ಟಿದೆ. ಅವು ಯಾವುದು ಅಂತ ಹೇಳಿದರೆ ಭಾರತೀ ವಿಜಯ, ಸಂವಿದಾನಂದ, ಬ್ರಹ್ಮಘೋಷ, ಶತಾನಂದ, ಉದ್ಧವ, ವಿಜಯ, ರುದ್ರಭಟ್ಟ, ವಾಮನ, ಯಾದವ ಪ್ರಕಾಶನ, ರಾಮಾನುಜ, ಭರ್ತೃಪ್ರಪಂಚ, ದ್ರವಿಡ, ಬ್ರಹ್ಮದತ್ತ, ಭಾಸ್ಕರ, ಪಿಶಾಚ, ವೃತ್ತಿಕಾರಕ, ವಿಜಯಭಟ್ಟ, ವಿಷ್ಣುಕ್ರಾಂತ, ವಾದೀಂದ್ರ, ಮಾಧವದಾಸ, ಶಂಕರ. ಇವುಗಳನ್ನು ಯಾಕೆ ದುರ್ಮತ, ದುರ್ಭಾಷ್ಯಗಳು ಅಂತ ಕರೆದರು ಅಂದರೆ, ನಾವು ಬ್ರಹ್ಮಸೂತ್ರ ಭಾಷ್ಯ ಗ್ರಂಥದ ಪರಿಚಯ ಮಾಡಿಕೊಳ್ಳುವಾಗ ಭಾಷ್ಯದ ಲಕ್ಷಣಗಳನ್ನು ಹೇಳಿಕೊಂಡಿದ್ದೇವೆ. ಭಾಷ್ಯ ಅಂದರೆ ಏನು ಅಂದರೆ ವ್ಯಾಖ್ಯಾನ, ಅಂದರೆ ಕಾಮೆಂಟರಿ.
ವ್ಯಾಖ್ಯಾನ ಅಂದರೆ ಏನಿರಬೇಕು? ಮೂಲಭೂತವಾದ ಗ್ರಂಥಸ್ಥದ ವಿಷಯವನ್ನು ಯಥಾವತ್ತಾಗಿ ಹೇಳಬೇಕು, ಅರ್ಥ ಆಗುವುದಕ್ಕಾಗಿ ಅದನ್ನು ವಿಶದವಾಗಿ ಹೇಳಬೇಕು. ಹೇಳುವಾಗ ಆ ಗ್ರಂಥದಲ್ಲಿರುವ ಪದಗಳನ್ನೇ ಬಳಸುತ್ತಾ ಹಾಗೂ ಸ್ವಂತ ಪದಗಳನ್ನು ಬಳಸುತ್ತಾ ಆ ಮೂಲ ಗ್ರಂಥದಲ್ಲಿರುವ ವಿಷಯವನ್ನು ವಕ್ರೀಕರಿಸದೆ ಯಥಾರ್ಥವಾಗಿ ವಿಷಯವನ್ನು ಹೇಳುವುದೇ ಭಾಷ್ಯ. ಅಂದರೆ ಮೂಲ ಗ್ರಂಥದಲ್ಲಿರುವ ವಿಷಯಕ್ಕೆ, ತತ್ವಕ್ಕೆ ವಿರುದ್ಧವಾಗಿ ಹೇಳದೆ, ವಕ್ರೀಕರಣೆ ಮಾಡದೆ, ಗ್ರಂಥಕರ್ತೃವಿನ ಹೃದಯವನ್ನು ಯಥಾತತ್ವತ್ತಾಗಿ ಆವಿಷ್ಕಾರ ಮಾಡಬೇಕು, ವಕ್ರೀಕರಣೆ ಮಾಡಬಾರದು, ಗ್ರಂಥಕರ್ತನ ಆಶಯಕ್ಕೆ ವಿರುದ್ಧವಾಗಿ ಹೇಳಬಾರದು. ಹಾಗೆ ಹೇಳಿದಾಗ ಮಾತ್ರ ಅದು ಭಾಷ್ಯ, ವ್ಯಾಖ್ಯಾನ, ಕಾಮೆಂಟರಿ ಅಂತಾಗತ್ತೆ. ಅದು ಈ ವಿಷಯ ಅರ್ಥ ಆಗೋದಕ್ಕೆ ಹಿಂದೆ ಕೂಡ ಒಂದು ದೃಷ್ಟಾಂತವನ್ನು ಹೇಳಿದ್ದೆ ಮತ್ತು ಇವಾಗ ಹೇಳುತ್ತೇನೆ. ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಪಾಕಿಸ್ತಾನಿಗೆ ಭಾರತ ದೇಶಕ್ಕೆ. ನಮ್ಮ ಭಾರತ ಆಟಗಾರ ಸಿಕ್ಸರ್ ಹೊಡಿತಾನೆ. ಕಾಮೆಂಟೇಟರ್ ಕಾಮೆಂಟರಿ ಬಾಕ್ಸ್ ಒಳಗೆ ಕೂತ್ಕೊಂಡು ಆ ಸಿಕ್ಸರ್ ಹೊಡೆದಾಗ ಔಟ್ ಆಗಿದ್ದಾನೆ ಅಂತ ಹೇಳೋದು, ಅಥವಾ ಬೌಂಡರಿ ಹೊಡೆದಿದ್ದಾನೆ ಹೇಳೋದು, ಅಥವಾ ಒಂದೋ ಎರಡೋ ರನ್ ಮಾಡಿದ್ದಾನೆ ಅಂತ ಹೇಳಿದರೆ ಏನಾಗತ್ತೆ? It is a bad commentary. ಯಾಕೆ? ವಾಸ್ತವವಾಗಿ ಅಲ್ಲಿ ಸಿಕ್ಸರ್ ಹೊಡೆದಿರೋದು, ಇವನು ತದ್ವಿರುದ್ಧವಾಗಿ ಹೇಳಿದರೆ ಏನಾಯಿತು? ಔಟ್ ಆಗಿದ್ದಾನೆ ಅಂತ ವಿರುದ್ಧವಾಗಿ ಹೇಳೋದು, ಇಲ್ಲ ಬೌಂಡರಿ ಅಂತ ಹೇಳೋದು, ವಕ್ರೀಕರಣ ಮಾಡಿ ಹೇಳೋದು, ಇನ್ನೂ ವಕ್ರೀಕರಣ ಮಾಡಿ 1 2 ರನ್ನು ಅಂತ ಹೇಳೋದು. ಆವಾಗ ಏನು ಹೇಳ್ತಾರೆ? It is a bad commentary, ಕುವ್ಯಾಖ್ಯಾನ ಅಂತ ಹೇಳ್ತಾರೆ. ಅದು ದುರ್ಭಾಷ್ಯ. ಹಾಗೆ ಇಲ್ಲಿ ವೇದವ್ಯಾಸ ದೇವರು ಬ್ರಹ್ಮಸೂತ್ರಗಳಲ್ಲಿ ಹೇಳಿರುವ ತತ್ವ ಅದಕ್ಕೆ ವಿರುದ್ಧವಾಗಿ ಹೇಳುವುದು ಅಥವಾ ವಕ್ರೀಕರಣೆ ಮಾಡಿ ಹೇಳುವುದು ಹೇಳಿದಾಗ ಅದರನ್ನು ಕುಭಾಷ್ಯ, ದುರ್ಮತ ಅಂತ ಕರೀತಾರೆ. ಈ 21 ಭಾಷ್ಯಗಳು ಅಥವಾ ಮತಗಳು ಹೀಗೆ ಮೂಲ ಗ್ರಂಥಕರ್ತೃಗಳಾದ ವೇದವ್ಯಾಸ ದೇವರ ಹೃದಯದ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಅಥವಾ ವಕ್ರೀಕರಣ ಮಾಡಿ ಹೇಳೋದರಿಂದ ಅವುಗಳನ್ನು ದುರ್ಮತಗಳು, ದುರ್ಭಾಷ್ಯಗಳು ಅಂತ ಹೇಳಿದರು. ಈ 21 ದುರ್ಭಾಷ್ಯಗಳನ್ನು, ದುರ್ಮತಗಳನ್ನು ಖಂಡಿಸಿ ಮಧ್ವಾಚಾರ್ಯರು ಶ್ರೀಮದ್ ವೈಷ್ಣವ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿದರು. ಶ್ರೀಮದ್ ವೈಷ್ಣವ ಸಿದ್ಧಾಂತ ಎಂಥದ್ದು ಅಂದರೆ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತವಾದದ್ದು. ಇದೇ ವಿಷಯವನ್ನೇ ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸರು ಹೇಳುತ್ತಾರೆ. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿ ದೈತ್ಯರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸೆ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರದೊಳವತರಿಸಿ ಭಾರತೀರಮಣ ಮಧ್ವಾವಿಧಾನದಿ ಚತುರದಶ ಲೋಕದಲ್ಲಿ ಮೆರೆದ ಪ್ರತಿಮಗೊಂದಿಸುವೆ. ಭೂಮಂಡಲದೊಳಗೆ ಮಣಿಮಂತ ಮೊದಲಾದ ಅತಿ ದುಷ್ಟರಾದ ದೈತ್ಯರು 21 ಕುಭಾಷ್ಯಗಳನ್ನು ರಚನೆ ಮಾಡಿದಾಗ ಮಧ್ಯಗೇಹ ಭಟ್ಟೆಂಬ ಬ್ರಾಹ್ಮಣನ ಸತಿಯ ಉದರದಲ್ಲಿ ಭಾರತೀಪತಿಯಾದ ವಾಯುದೇವರು ಮಧ್ವಾಚಾರ್ಯರೆಂಬ ಹೆಸರಿನಿಂದ ಅವತರಿಸಿ 14 ಲೋಕಗಳಲ್ಲಿ ಮೆರೆದರು. ಅಂತಹ ಅಪ್ರತಿಮರಾದಂತಹ ಮಧ್ವಾಚಾರ್ಯರಿಗೆ ನಾನು ವಂದಿಸುವೆ. ಇದು ಸರ್ವದುರ್ಮತ ಭಂಜಕಾನಾಂ ಎಂಬುವ ವಿಶೇಷಣದ ವಿವರಣೆಯಾದರೆ ಆಯಿತು, ಪರಮತ ಖಂಡನ ಆಯಿತು, ದುರ್ಮತಗಳ ಖಂಡನೆ ಮಾಡಿದ್ದಾಯಿತು. ಮತ್ತೇನು ಅಂತ ಹೇಳಿದರೆ ಸ್ವಮತ ಸತ್ಸಿದ್ಧಾಂತ ಪ್ರತಿಷ್ಠಾಪನೆ ಆಗಬೇಕು. ಸುಮ್ಮನೆ ಪರಮತಗಳನ್ನು ಖಂಡಿಸಿಬಿಟ್ಟು ನಮ್ಮ ಮತವನ್ನು ನಾವು ಸಮರ್ಪಕವಾಗಿ ಹೇಳದೇ ಇದ್ದರೆ ಅದು ಪ್ರಯೋಜನವಿಲ್ಲ. ಪರಮತ ಖಂಡನ ಪೂರ್ವಕ ಸ್ವಮತ ಸ್ಥಾಪನೆ ಆಗಬೇಕು. ಪರಮತ ಖಂಡನೆ ಆದ ಮೇಲೆ ಮಧ್ವಾಚಾರ್ಯರು ಸದ್ವೈಷ್ಣವ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಅಂದರೆ ಅಭಿವ್ಯಕ್ತ ಮಾಡ್ತಾ ಇದ್ದಾರೆ. ಅದು ಎಂತಹದ್ದು? ಅನಾದಿ ಕಾಲದಿಂದ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತವಾಗಿ ಬಂದಿರುವಂತಹ ಶ್ರೀಮದ್ ವೈಷ್ಣವ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಆಚಾರ್ಯರು. ಈ ವಿಷಯವನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.